ಗಾಯಕ ಸೋನು ನಿಗಮ್ ಯಾರಿಗ್ ಗೊತ್ತಿಲ್ಲ ಹೇಳಿ? ಅವ್ರ ವಾಯ್ಸ್ ಕೇಳಿದ್ರೆ ಸಾಕು, ಯಾರಾದರೂ ಮನಸೋತಿ ಹೋಗ್ತಾರೆ. ಆದರೆ ಇದೀಗ ಸೋನು ನಿಗಮ್ ಕನ್ನಡಿಗರ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಕನ್ನಡದ ವಿರುದ್ಧ ಸೋನು ನಿಗಮ್ ನೀಡಿದ ಒಂದೇ ಒಂದು ಹೇಳಿಕೆ ಭಾರಿ ವಿವಾದಕ್ಕೆ ಗುರಿಯಾಗಿದೆ. ಇದೀಗ ಕನ್ನಡ ಚಿತ್ರರಂಗ ಸೋನು ನಿಗಮ್ಗೆ ಯಾವುದೇ ಅವಕಾಶ ನೀಡದಂತೆ ನಿರ್ಧಾರ ಕೈಗೊಂಡಿತ್ತು. ಅತ್ತ ಪೊಲೀಸರು ಕೂಡ ನೋಟಿಸ್ ನೀಡಿದ್ದಾರೆ. ಇತ್ತ ಪೊಲೀಸರು ನೋಟಿಸ್ ನೀಡಿದ ಮೇಲೆ ಕನ್ನಡ ಚಿತ್ರರಂಗದಿಂದ ಸೋನು ನಿಗಮ್ರನ್ನ ಬ್ಯಾನ್ ಮಾಡ್ತಿದ್ದಂತೆ, ಪೊಲೀಸರಿಂದ ನೋಟಿಸ್ ಹೋಗ್ತಿದ್ದಂತೆ ಇದೀಗ ಸಿಂಗರ್ ಸೋನು ನಿಗಮ್ ಇನ್ಸ್ಟಾಗ್ರಾಂನಲ್ಲಿ ಸ್ಟೋರಿಯೊಂದನ್ನು ಹಾಕಿದ್ದಾರೆ. ಹಾಗಾದ್ರೆ ಆ ಸ್ಟೋರಿಯಲ್ಲಿ ಏನಿದೆ ಅನ್ನೋ ಮಾಹಿತಿ ಇಲ್ಲಿದೆ ನೋಡಿ. ನಾನು ಕನ್ನಡ ಭಾಷೆ, ಸಂಸ್ಕೃತಿ, ಸಂಗೀತ, ಸಂಗೀತಗಾರರು, ರಾಜ್ಯ ಮತ್ತು ಜನರಿಗೆ ಕರ್ನಾಟಕದಲ್ಲಿರುವಾಗ ಮಾತ್ರವಲ್ಲ, ವಿಶ್ವದ ಎಲ್ಲೆಡೆಯೂ ಅಪಾರವಾದ ಪ್ರೀತಿಯನ್ನು ತೋರಿದ್ದೇನೆ. ವಾಸ್ತವವಾಗಿ ನನ್ನ ಹಿಂದಿ ಸೇರಿದಂತೆ ಇತರ ಭಾಷೆಗಳ ಹಾಡುಗಳಿಗಿಂತ ಕನ್ನಡ ಹಾಡುಗಳನ್ನು ನಾನು ಹೆಚ್ಚು ಗೌರವಿಸಿದ್ದೇನೆ. ಸಾಮಾಜಿಕ ಜಾಲತಾಣಗಳಲ್ಲಿ ಇದಕ್ಕೆ ಸಾಕ್ಷಿಯಾಗಿ ನೂರಾರು ವಿಡಿಯೋಗಳು ಪ್ರಸಾರವಾಗ್ತಿವೆ. ಕರ್ನಾಟಕದಲ್ಲಿ ನಡೆಯುವ ಪ್ರತಿ ಸಂಗೀತ ಕಾರ್ಯಕ್ರಮಕ್ಕೆ ನಾನು 1 ಗಂಟೆಗೂ ಹೆಚ್ಚು ಕಾಲದ ಕನ್ನಡ ಹಾಡುಗಳನ್ನು ಸಿದ್ಧಪಡಿಸ್ತೇನೆ. ಆದರೆ ನಾನು ಯಾವುದೇ ಅವಮಾನವನ್ನು ಸಹಿಸಿಕೊಳ್ಳುವ ಯುವಕನಲ್ಲ. ನಾನು 51 ವರ್ಷದವನಾಗಿದ್ದೇನೆ. ನನ್ನ ಮಗನ ವಯಸ್ಸಿನವನು ಭಾಷೆಯ ಹೆಸರಿನಲ್ಲಿ, ಅದರಲ್ಲೂ ನನ್ನ ಕೆಲಸದ ಎರಡನೇ ಭಾಷೆಯಾದ ಕನ್ನಡದ ಹೆಸರಿನಲ್ಲಿ ಸಾವಿರಾರು ಜನರ ಮುಂದೆ ನನ್ನನ್ನು ನೇರವಾಗಿ ಬೆದರಿಸಿದ್ರೆ ಅದಕ್ಕೆ ಆಕ್ಷೇಪ ತೆಗೆದುಕೊಳ್ಳುವ ಹಕ್ಕು ನನಗಿದೆ. ಅದು ಕೂಡ ಕನ್ಸರ್ಟ್ನ ಮೊದಲ ಹಾಡಿನ ನಂತರ. ಅವನು ಇನ್ನೂ ಕೆಲವರನ್ನ ಪ್ರಚೋದಿಸಿದ್ದಾನೆ. ಅವರದ್ದೇ ಜನರು ಇದರಿಂದ ಮುಜುಗರಕ್ಕೊಳಗಾಗಿ ಅವರಿಗೆ ಸುಮ್ಮನಿರಲು ಹೇಳ್ತಿದ್ರು. ನಾನು ಅವರಿಗೆ ಬಹಳ ಸೌಮ್ಯವಾಗಿ ಮತ್ತು ಪ್ರೀತಿಯಿಂದ, ಕಾರ್ಯಕ್ರಮ ಈಗಷ್ಟೇ ಆರಂಭವಾಗಿದೆ, ಇದು ನನ್ನ ಮೊದಲ ಹಾಡು, ನಾನು ನಿಮ್ಮನ್ನ ನಿರಾಸೆಗೊಳಿಸೋದಿಲ್ಲ, ಆದ್ರೆ ನಾನು ಯೋಜಿಸಿರುವಂತೆ ಕನ್ಸರ್ಟ್ ಮುಂದುವರಿಸಲು ನೀವು ಬಿಡಬೇಕು ಅಂತ ಹೇಳಿದೆ. ಪ್ರತಿ ಕಲಾವಿದನು, ಸಂಗೀತಗಾರರು ಮತ್ತು ತಂತ್ರಜ್ಞರು ಸಿಂಕ್ ಆಗಿರಲು ಹಾಡುಗಳ ಪಟ್ಟಿಯನ್ನ ಸಿದ್ಧಪಡಿಸಿರ್ತೇನೆ. ಆದ್ರೆ ಅವರು ಗಲಾಟೆ ಮಾಡಲು ಮತ್ತು ಬೆದರಿಸಲು ಶುರು ಮಾಡಿದ್ದಾರೆ. ಹಾಗಿದ್ರೆ ಇಲ್ಲಿ ಯಾರು ತಪ್ಪು ಮಾಡಿದ್ದಾರೆ ಅಂತ ಹೇಳಿ. ನಾನು ದೇಶಭಕ್ತನಾಗಿರೋದ್ರಿಂದ ಭಾಷೆ, ಜಾತಿ ಅಥವಾ ಧರ್ಮದ ಹೆಸರಿನಲ್ಲಿ ಯಾರಾದರೂ ಜಗಳ ಸೃಷ್ಟಿಸಲು ಪ್ರಯತ್ನಿಸುವುದನ್ನ ನಾನು ದ್ವೇಷಿಸ್ತೇನೆ, ವಿಶೇಷವಾಗಿ ನಡೆದ ಘಟನೆಯ ನಂತರ. ಈ ಬಗ್ಗೆ ನಾನು ಅವರಿಗೂ ಹೇಳಬೇಕಿತ್ತು, ಅದನ್ನೇ ಹೇಳಿದ್ದೇನೆ. ಆಗ ಸಾವಿರಾರು ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರು ನನ್ನನ್ನು ಪ್ರೋತ್ಸಾಹಿಸಿದ್ರು. ವಿಷಯ ಅಲ್ಲಿಗೆ ಮುಗೀತು ಮತ್ತು ನಾನು 1 ಗಂಟೆಗೂ ಹೆಚ್ಚು ಕಾಲ ಕನ್ನಡದ ಹಾಡುಗಳನ್ನು ಹಾಡಿದ್ದೇನೆ. ಇದೆಲ್ಲವೂ ಸಾಮಾಜಿಕ ಜಾಲತಾಣಗಳಲ್ಲೂ ವೈರಲ್ ಆಗಿದೆ. ಯಾರು ತಪ್ಪಿತಸ್ಥರು ಎಂದು ಕರ್ನಾಟಕದ ಜನರು ನಿರ್ಧರಿಸಲಿ. ನಿಮ್ಮ ತಪ್ಪನ್ನ ನಾನು ಗೌರವದಿಂದ ಸ್ವೀಕರಿಸ್ತೇನೆ. ಕರ್ನಾಟಕದ ಕಾನೂನು ಏಜೆನ್ಸಿಗಳು ಮತ್ತು ಪೊಲೀಸರನ್ನ ನಾನು ಸಂಪೂರ್ಣವಾಗಿ ಗೌರವಿಸ್ತೇನೆ. ಕರ್ನಾಟಕದಿಂದ ನನಗೆ ದೈವಿಕ ಪ್ರೀತಿ ಸಿಕ್ಕಿದೆ. ನಿಮ್ಮ ತೀರ್ಪು ಏನೇ ಇರಲಿ, ಯಾವುದೇ ಕೆಡುಕಿಲ್ಲದೆ ನಾನು ಅದನ್ನ ಯಾವಾಗಲೂ ಆದರಿಸ್ತೇನೆ ಅಂತ ಬರೆದುಕೊಂಡಿದ್ದಾರೆ.